ಓ, ಒಳ್ಳೆ ಚಂದಾಗಿ ಪಾಠ ಮಾಡ್ಕೊಂಡಿದ್ದಿ ಕಣವ. ಕುರಿಮರಿಯ ಏನು ಬುಟ್ಟ ಅಲ್ಲಾಡಕ್ಕಿಲ್ವಲ್ಲ?
ತಿನ್ನು ತಿನ್ನು ತಿಂತ ಇದ್ದಿತ್ತಾನೆ, ಯಾಕಂಗರ್ಚಿಯೇ? ಅಯ್ಯೋ, ಸಾರ್ಗಕ್ಕೆ ಅಂತ ನುಗ್ಗೆ ಸೊಪ್ಪು ತಿನ್ಸ್ತಾ ಕುಂತಾಳಲ್ಲಪ್ಪ. ಅವ ಸುಮ್ನಿರು, ನಾ ಮಾತ್ರ ತಿನ್ಬೇಕಾಯ್, ತಿನ್ಬೇಡ್ದ? ತಿನ್ಲಿ ಸುಮ್ಕಿರವ.
ಅಯ್ಯೋ, ಇನ್ನು ಒಳ್ಳೆ ಮುಗ್ಗಿನಂಗೆ ಆಡಂಗೆ ಆಡ್ತೀಯಲ್ಲ. ಹಾಂ.
ಅವ್ವ, ಅಪ್ಪ, ನಾಳೆಗ್ ನಾನು ಹೋಯ್ತೀನಿ. ಏ, ಅದಕ್ಕೆ ಮಗ ಇರು, ಹೋಗು 4 ದಿವಸ. ಇಲ್ಲಕ್ಕ ಸುಮ್ಕಿರವ, ಇನ್ನೊಂದ್ಸತ್ ಬರ್ತೀನಿ.
ಇರವ, ಇನ್ನ 4 ದಿವಸ ಹೋಗಿವಂತೆ.
ಇಲ್ಲ ಸುಮ್ಕಿರಪ್ಪ, ಬರ್ತೀನಿ. ಏನು ಎಷ್ಟು ದಿವಸ ಇರೋದು? ಹೋಗುವೆ ಇರು, ಇನ್ನೊಂದ್ 2 ದಿವಸ ಇರ್ನೆ ಮಗ, ಹೋಗುವಂತೆ. ಹೊಸಿ ವಡೆ ಗಿಡೆ ಮಾಡ್ಕೊಂಡು ತಿನ್ಕೊಂಡು ತಕೊಂಡು ಹೋಗುವೆ. ನನ್ನ ಹಚ್ಕೊಬಿಟ್ಟದೆ ಕಣಪ್ಪ ಚೆನ್ನಾಗಿ, ನನ್ಗಿನ್ ಬೇಜಾರಾಕಿಲ್ಲ ಬಿಡು.
ಓ, ಅಲ್ಲಿ ಎಲ್ಲಿ ಸಾಕಂಡಿಯೋ ಕಾಣೆ, ಹೋಯ್ತು ಕರ್ಕ ಹೋಯ್ತೀನಿ ಕರ್ಕ ಹೋಯ್ತೀನಿ ಅಂತ ಕೂತಿದ್ದಿಲ್ಲ, ಅಲ್ಲಿ ಎಲ್ಲಿ ಸಾಕಂಡಿಯೇ?
ಯಾಕೆ ಜಾಗ ಇಲ್ವಾ ಸುಮ್ಕಿರಪ್ಪ, ಗುಡ್ಸ್ಲೊಳಗೆ ಜಾಗದ ಕತೆ, ನಾನು ಪಕ್ಕದಲ್ಲೇ ಮನಸ್ಕತೀನಪ್ಪ.
ಒಳ್ಳೆ ಮಕ್ಳಂಗೆ ಆಡ್ತೀಯ ಕಣಾಕು. ಊಟ ಉಂಡವ?
ಹ್ಞೂ, ಊಟ ಮಾಡ್ದೆ ಕಣಪ್ಪ.
ಮಜ್ಜಿಗೆ ಗಿಜ್ಗೆ ಕುಡಿ, ಈಗೇನು ಬಿಸಿಲು ಉರಿತದೆ ಕಣವ, ಆಯ್ಕಿಲ್ಲ. ಈಗೇನು ಮಜ್ಜಿಗೆ ಗಿಜ್ಗೆ ಸರ್ಬತ್ತು ಹಿಂಗೆ ಕುಡ್ಕೊಂಡು ಕಾಲ ಕಳಿಬೇಕು.
ಹ್ಞೂ, ಕುಡ್ದೆ, ಅದಕ್ಕೆ ಮಾಡ್ಕೊಟ್ಟಿತ್ತು.
ಓ, ಏನು ಮಾಡಿ ಒಳ್ಳೊಳ್ಳೆಯ ಒಂದೊಂದ್ಸತಿ ಹಂಗೆ ಆಡ್ತಾಳೆ, ಏನು ಮಾಡಿಯವ?
ಅಯ್ಯೋ ಅಪ್ಪ, ನೀವು ಅಷ್ಟೇ ಅವ್ವ, ನೀನು ಏನು ಮಾತಾಡಕ್ಕೆ ಹೋಗ್ಬೇಡ ಕಣವ ಅದಕ್ಕೆಗೆ, ಸುಮ್ಮನಿರಿ. ನಾನೇನು ಮಾತಾಡಕ್ಕಿಲ್ಲ, ಅವಳೇನು ಕ್ಯಾಣಕ್ಕಿತ್ತು ಓದಿರ್ತಾಳೆ ಕಣ್ ಮಗ. ಆಯ್ತು ಬಿಡು, ಈಗ ಎಲ್ಲಾನು ಮಾಡೋರ್ಗೆ ಕ್ಯಾಣ ಬರಕ್ಕಿಲ್ವಾ, ಇನ್ನೇನು ಮಾಡೋಕ್ಕಾಗಿಲ್ಲ, ಸುಮ್ಕಿರು. ಏನು ಮಾತಾಡಕ್ಕೆ ಹೋಗ್ಬೇಡ ಕಣವ, ಪಾಪ ಅಣ್ಣನ ಸಾಕಾಗ್ಬೇಕಾ ಬತ್ತಾನೆ, ನೀವು ಇಲ್ಲಿ ಮನೇಲಿ ಕಾಯ ಕಾಯ ಅಂದ್ರೆ ಹಂಗೆ ನೆಮ್ಮದಿಲ್ದಂಗೆ ಆಯ್ತದೆ. ಅಯ್ಯೋ, ಏನು ಮಾತಾಡಕ್ಕಿಲ್ಲ ಸುಮ್ಕಿರ್ ಮಗ, ನಾನು ಯಾಕೆ ಏನು ಮಾತಾಡನಿ, ಅವಳೆ ಹೆಂಗ ಆಡೋದು, ಏನು ಮಾತಾಡಕ್ಕಿಲ್ಲ ಬಿಡು, ನೀನೇನು ಯತ್ನೆ ಮಾಡಬೇಡವ ನಮ್ಮ ಬಗ್ಗೆ, ತಲೆಗೆಡ್ಸ್ಕೊಬೇಡ, ಸುಮ್ಕಿರು, ನೆಮ್ಮದಿಯಾಗಿ ಕಾಲ ಕಳೆಯೋದು ಕಲಿಯವ ಏನು.
ನಿಮ್ಮ ಅತ್ತೆ ಬರೋಕಿಲ್ವವ್ವ? ಅಷ್ಟು ಚೆನ್ನಾಗಿ ನೋಡ್ಕೊತಿತ್ತವ ಅಮ್ಮ. ಅಯ್ಯೋ, ದೇವ್ರ ದಿಂಡ್ರಿಗೆ ಮಾಡಿಸ್ಬಿಟ್ಲು ಕಂದ್ಬಿಡು ಮುಂಡೆ ಚಾಮಿ.
ಅಯ್ಯೋ, ಏನೋ ನಮ್ಮ ಮನೆ ಬರಿದ್ದಂಗೆ ಆಯ್ತದೆ ಬಿಡಪ್ಪ, ನಾನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಳಕಿಲ್ಲ ಕಣಪ್ಪ.
ಅದೇ ಸರಿ ಕಣ್ಮಗ್ಲೆ, ನೀನು ಇರೋದೇ ಸರಿ, ಸುಮ್ಕಿರು. ಭಗವಂತ ಯಾವಾಗ ದಾರಿ ತೋರ್ತಾನೋ ಏನೋ, ಆಯ್ತದೆ ಬಿಡು.
ವಾ, ಮಗ ಅಲ್ಲಿ ನೋಡಲ್ಲಿ ಯಾರು ಬರ್ತಾ ಇದಾರು?
ಯಾರಮ್ಮಿ?
ಅವ್ವ, ಓ, ಇವ್ರು ಯಾಕೆ ಇಲ್ಲಿ ಬರ್ತಿದಾರು? ನಿನ್ ಗಂಡ ಬರ್ತದೆ ಕಣ್ ಮಗ.
ಮತ್ತೆ ಮಾವ ಚೆನ್ನಾಗಿದ್ದೀರಾ? ಹ್ಞೂ ಹ್ಞೂ ಚೆನ್ನಾಗಿವಿ. ಈಗ ಬಂದ್ರಾ? ಚೆನ್ನಾಗಿದ್ದೀರಾ?
ಈಗ ಬಂದ್ರ?
ಹ್ಞೂ, ಈಗ ಬಂದೆ, ಚೆನ್ನಾಗಿದ್ದೀರಾ? ಹ್ಞೂ, ಸೌಭಾಗ್ಯ, ನೀನು ಚೆನ್ನಾಗಿದ್ದೀಯಾ?
ಚೆನ್ನಾಗಿವ್ನಿ.
ತಕೋ, ಒಳಗೆ ಮಡ್ಗು. ಅದೇನು ನೋಡ್ತಾ ನಿಂತಿದ್ದೀ, ಹೋಗು ನೀರು ತಂದ್ಕೊಡು ಕೈಕಾಲ್ಗೆ.
ಹ್ಞೂ ಸರಿಯಪ್ಪ, ಆಯ್ತು.
ಅದೇ ಮಾವ ಚೆನ್ನಾಗಿದ್ದೀರಾ?
ಅಯ್ಯೋ, ನಮ್ದು ಏನ್ ಚಂದ, ನೀವು ಚೆನ್ನಾಗಿರ್ಬೇಕು.
ಚೆನ್ನಾಗಿದ್ದೀರಪ್ಪ? ಹ್ಞೂ, ಚೆನ್ನಾಗಿವ್ನಿ. ಹ್ಞೂ, ಮತ್ತೆ ಮನೇಲಿ ಎಲ್ಲ ಚೆನ್ನಾಗಿದ್ದಾರಾ? ಹ್ಞೂ, ಎಲ್ಲ ಚೆನ್ನಾಗವ್ರೆ ಮಾವ. ಹ್ಞೂ, ಅದೇ ಮಾವ, ಹ್ಞೂ, ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ, ನಮ್ಗೆ ಯಾಕೆ ಬೇಜಾರು?
ಹೆಂಗೋ ಬಂದ್ರಲ್ಲ ಬಿಡಿ, ನಮ್ಗೆ ಯಾಕೆ ಬೇಜಾರು?
ಏನು ಬಂದ್ಬಿಟ್ಟಿದ್ದೀರಲ್ಲ, ಯಾರು ಕಳಿಸ್ತಾರು?
ಏನಿಲ್ಲ, ಸೌಭಾಗ್ಯ ನೋಡಿ ಇತ್ತಿಲ್ವಲ್ಲ, ಅದಕ್ಕೆ ನೋಡ್ಕೊಂಡು ನಿಮ್ಮೆಲ್ಲ ನೋಡ್ಕೊ ಹೋಗೋದು ಅನ್ಕೊ ಬಂದೆ. ಇತ್ತಿತ್ತಿಲ್ಲ ಅವಳು, ನಮ್ಮ ಅತ್ತೆನೂ ನನ್ನ ಹೆಡ್ತಿನೂ ಅವಳು ಮಾದೇವನೂ ಹೂವು ಆಮೇಲೆ ಚಾಮತೆ ಎಲ್ಲವ ಚುಂಚನಗಿರಿಗೆ ಹೋಗಿದ್ರು. ಅದಕ್ಕೆ ಅಪ್ಪ ಹೋಗಿ ನೋಡ್ಕೊಬರಕು ಅಂತ ಕಳಿಸ್ತು. ಏನೋ ಬಂದ್ರಲ್ಲ, ನಮ್ಗೆ ಅಷ್ಟೇ ಸಂತೋಷ ಬಿಡಿ, ಭಾಳ ಖುಷಿ ಆಯಿತು. ಮಾವ ಅತ್ತೆ, ನಾನು ಸೋಮ್ಸ್ಬಿಟ್ರತೆ, ನಾನು ಸೌಭಾಗ್ಯನ ಭಾಳ ಮೋಸ ಮಾಡ್ಬಿಟ್ಟೆ, ನೆನ್ಸ್ಕೊಂಡ್ರೆ ಇವತ್ತಿಗೂ ಭಾಳ ನೋವು ಆಯ್ತದೆ.
ಅಯ್ಯೋ ಬಿಡಿ, ಏನು ಮಾಡೋಕ್ಕಾಗದು? ನೀವು ಮದುವೆ ಬೇಡ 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 ಅಂತ ಅಷ್ಟೊಂದು ಹೇಳಿದ್ರಿ, ಅವನು ಕೇಳಲಿಲ್ಲ ನಿಮ್ಮವ್ವ. ಮಕ್ಕಳಿಲ್ಲ ಅನ್ನೋದೊಂದು ಕಾರಣಕ್ಕೆ ಮದುವೆ ಮಾಡ್ತು. ಈಗ ಅವ್ರನ್ನ ತಪ್ಪು ಅನ್ನೋಕ್ಕಾಗಿಲ್ಲ, ಮಕ್ಕಳಾಗಿದ್ರೆ ಅವ್ರ ಯಾಕೆ ಇನ್ನೊಂದು ಮದುವೆ ಮಾಡ್ತಿದ್ರು ಬಿಡಿ. ನಾವೇ ನನ್ನ ಮನ್ಸಲ್ಲಿ ಮಡಿಕೊಂಡಿಲ್ಲ. ಹೆಂಗೋ ಬಂದ್ರಲ್ಲ ನನ್ನ ಮಗಳು, ನನ್ನ ಮಗಳು ನನ್ನ ಗಂಡ ಬರೋಕಿಲ್ವಲ್ಲವ, ಯಾವಾಗ ಬಂದು ನಾನು ಒಬ್ಳೆ ಬರಬೇಕು ಅಂತ ಬೇಜಾರು ಮಾಡ್ಕೊತಿದ್ಲು. ಹೆಂಗೋ ಬಂದ್ರಲ್ಲ, ಅದೇ ಸಂತೋಷ ಆಯ್ತು ನಮಗೆ. ಹ್ಞೂ ಬಿಡಿ.
ಅಯ್ಯೋ ಬಿಡಿ, ಏನೋ ಹಣೆ ಬರಿದ್ದಂಗೆ ಆಯಿತು, ತಲೆ ಕೆಡ್ಸ್ಕೊಬೇಡಿ. ಏನೋ ಮದುವೆ ಆಗೋಗದೆ, ಚೆನ್ನಾಗಿ ನೋಡ್ಕೊಳ್ಳಿ ಅವಳನ್ನೂ. ಓ, ಅವ್ರೇನು ಚೆನ್ನಾಗಿ ಅವ್ರೆ ಬಿಡಿ. ನಮ್ಮ ಅವ್ವನಿಗೆ ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ಕೊಂಡು ಬಸ್ರಿ ಗಿಸ್ರಿ ಅನ್ಕೊಂಡು ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿ ಅವಳೆ. ನಮ್ಮ ಅತ್ತೆಯಿಂದ ಮನೆಯೇ ಹಾಳಾಗೋಯ್ತು. ಮಾರ್ಲಮ್ಮಿ ಹಬ್ಬಕ್ಕೆ ಬಂದವಳು, ಉಂಡ್ಬಿಟ್ಟು ಹೋಗ್ತಾನೆ ಬಿಟ್ಟು ಬದುಕು ಬಾಳೆನ ನೋಡ್ಬಿಟ್ಟು ಮಕ್ಳಿಲ್ವಲ್ಲ ಅಂತ ಚಾಡಿ ಹೇಳಿ ನಮ್ಮ ಅವ್ವನ ತಲೆಗೆಡ್ಸ್ಬಿಟ್ಟು ಮಗಳು ತಂದು ನನ್ನ ತಲೆಗಟ್ಟಿದ್ಲು. ಎಲ್ಲೂ ಹೋಗಕ್ಕೆ ಬಿಡೋಕಿಲ್ಲ, ಇನ್ಗುಟ್ಲೆ ಸುತ್ತಾಳೆ. ಹೊಲ್ತ ಕೋಲಿ ಎಲ್ಲಿಗೋಲಿ ಇನ್ಗುಟ್ಲೆ ಬರೋದೇ. ಎಲ್ಲಿ ನಾನು ಸೌಭಾಗ್ಯ ಮಾತಾಡ್ಸ್ಬಿಟ್ಟನು ಅಂದ್ಬಿಟ್ಟು ಇನ್ಗುಟ್ಲೆ ಸುತ್ತಾಳೆ. ಹಂಗೆ ಏನಾದ್ರು ಹೇಳ್ಬೇಕು ಅಂದ್ರೆ ನಮ್ಮ ಅವ್ವನಿಗೆ ಸುಮ್ಮನೆ ಎದುರ್ಸ್ಕೊಂಡು ಎದುರ್ಸ್ಕೊಂಡು ಕರ್ಕೊಬತ್ತೀನಿ ಮಗಳನ್ನ ಅಂದಾಗ ನಮ್ಮವ್ವ ಬೇಡ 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 ಅಂತಳಲ್ಲ, ಅದನ್ನೇ ಉಪಯೋಗಿಸ್ಕೊತ ಕೂತವಳೆ. ಏನು ಮಾಡಿರಿ? ಓ ಬುಡಿ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬಾರ್ದು. ಮಗ ಸೌಭಾಗ್ಯ, ಒಳಗೆ ಏನು ಮಾಡ್ತೀನಿ? ನೀರು ತಂದು ಕೊಡು.
ಬನ್ನಿ, ಕೈ ಕಾಲು ತೊಳ್ಕೊಳ್ಳಿ.
ಹಾಂ, ಕೊಡು.
ಹೋಗಿ ಹೋಗ್ ಮಗ, ಊಟಕ್ಕೆ ಕೊಡೋಗು. ಹ್ಞೂ ಸರಿ ಅವ್ವ, ಆಯ್ತು. ನೀವು ಊಟ ಮಾಡಿವ್ರಿ.
ಹೋಗಿ ಹೋಗಿ ಊಟಕ್ಕೆ ಊಟ ಮಾಡಾಗಿ. ಹ್ಞೂ ಸರಿ ಮವ.
ಪಾಪ ಬೀಗರು ಎಷ್ಟೊಂದು ಒಳ್ಳೆಯವ್ರು ನೋಡಿ, ಮಗ ಸೊಸೆ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಅವ್ರ ಅತ್ತಾಗ ಹೋದಕ್ಷಣ ಕಳ್ಸವ್ರೆ.
ಹೆಂಗೋ ಕಣವ, ಹಿಂಗೆ ನೋಡೋಕ್ಕೆ ಮನ್ಸು ಭಾಳ ಸಮಾಧಾನ ಆಗೋಯ್ತದೆ. ಆ ಭಗವಂತ ಒಂದು ಮಗನ ಕೊಟ್ಬಿಟ್ಟಿದ್ರೆ ನನ್ನ ಮಗಳು ರಾಣಿ ರಾಣಿ ಹಂಗಿರೋಳು ಕಣವ. ದೇವ್ರು ಎಂಥ ಮೋಸ ಮಾಡ್ಬಿಟ್ಟ ನೋಡು.
ಹೆಂಗೋ ಬುಡಿ, ಸದ್ಯಕ್ಕೆ ಹೆಂಗೋ ದೇವ್ರದಿಂದ ಬಂದವರಲ್ಲ, ಇರೋಷ್ಟು ದಿವಸ ಚೆನ್ನಾಗಿರ್ಲಿ.
ಅಯ್ಯೋ ಹೇಳಿಲ್ವಾ, ಅದೇನು ಚುಂಚುಂಗಿರಿಗೆ ಹೋಗಿದಾರಂತಲ್ಲ, ಅದಕ್ಕೆ ಕಳ್ಸಿರೋದು ಬೀಗರು. ಇಲ್ಲ ಅಂದಿದ್ರೆ ಗೊತ್ತಿದ್ರೆ ಏನೋ ಇರೋ ಗಂಟೆ ಇರಲಿ. ಹೋಗು, ಏನಾರು ಹೋಗಿ ಸೊಪ್ಪು ಗಿಪ್ಪು ಸಾರು ಮಾಡಬೇಡ, ಕೋಳಿ ಸಾರು ಮಾಡು ಅಚ್ಚುಕಟ್ಟಾಗಿ. ಅವಳ ಕಾಯ್ಬೇಡ, ನಿನ್ನ ಸೊಸೆಯ ಹೊಟ್ಟೆವ್ರಿಗೆ ಸರಿಯಾಗಿ ಮಾಡೋಕ್ಕಿಲ್ಲ, ನೀನೇ ಅಚ್ಚುಕಟ್ಟಾಗಿ ಮಾಡಿಬಿಡು. ಉಣ್ಣಕ್ಕೆ ಕಾಕು ನೀನಿಕ್ಕು, ನಮಗೆ ಅಚ್ಚುಕಟ್ಟಾಗಿ ಕಾಕಿಲ್ಲ ಬಾಡಾಕಿ. ಇನ್ನು ಅವ್ರಿಗೆ ಕೊಟ್ಟಾರ ನಾಚ್ಕತ್ತಾರೆ ಅಂದ್ಬಿಟ್ಟು ಎಂತೆಂಥವನ್ನ ಹಾಕ್ಬಿಡ್ತಾಳೆ. ಅಚ್ಚುಕಟ್ಟಾಗಿ ಗುಣ್ಕಾಯಿ ತೊಳ್ಳೆ ಬಾಡ ಕಣ್ಕಂಡಂಗಿರವೆಲ್ಲ ಹಾಕಿ ಕೊಡು ಅಚ್ಚುಕಟ್ಟಾಗಿ.
ಕೋಳಿನೇ ಇಲ್ವಲ್ಲ ಮನೆಯಲ್ಲಿ, ಕುಯ್ಕೋಬೋದಾಗಿತ್ತು.
ತತ್ತೀನಿ ಹೋಗು, ಹೋಗಿ ತತ್ತೀನಿ, ತಗೊಬತ್ತೀನಂತೆ ಒಂದು ಕೋಳಿ ನನ್ನ ಲಿಮೈನ್ಗಿಂತ ಹೆಚ್ಚಾ.
ಅಯ್ಯೋ, ಹೆಂಗೆ ಎಷ್ಟು ಸಂತೋಷ ಆಯ್ತು ರೀ. ಅಯ್ಯೋ, ಅದೆಷ್ಟು ದಿವಸ ಆಗಿತ್ತು, ಏನು ಎತ್ತ ಕಾಯ್ಕಿಲ್ಲ, ಅಷ್ಟು ಅಪ್ಪ ಕವರ್ ತಂದಲ್ಲ. ಏನೋ ಹಣ್ಣು ಹಂಪ್ಲು ಏನೋ ತಂದಿರ್ಬೇಕು, ಹೊಸಿ ತಿಂಡಿ ತಂದಿದ್ದದ ಹೊತ್ಕ ಬಂದದಲ್ಲ ಆ ಪಾಟಿಗೆ.
ಓ ಹೋಗು ಹೋಗೀಗ ಒಲೆ ಹೋಗೋ ಅಚ್ಚುಕಟ್ಟಾಗಿ ಕಾಪಿ ಗೀಪಿ ನೋಡು ನೋಡೋಕೋಸಿ ಸೊಪ್ಪ ಆತಾಗ ಹಾಕ್ಬಿಟ್ಟು ಕುರಿಗೆ ಹಾಕ್ಬಿಟ್ಟು ಮೇಕತ್ತದೆ.
ರೀ ಮತ್ತೆ ಹೋಗಿ ಇಟ್ಕೊ ಬರಗಿ. ಅವ್ವ, ಟೀ ಪುಡಿನ ಸಕ್ಕರೆ ತರೋಗು ತಿರೋಗದೆ ಇಲ್ವವ? ಅಯ್ಯೋ, ನೆನ್ನೆ ತಾನೇ ತಂದು ಕೊಟ್ಟಿದೆ ಕಣವ, ಇದ್ದದೇ ನೋಡಲ್ಲಿ ಬಿಳಿ ಡಬ್ಬದಲ್ಲಿ. ಇಲ್ಲ ಕಣವ, ಅಲ್ಲಿ ನೋಡ್ದೆ. ಓ ಇಲ್ವಾ? ಸರಿ ಸರಿ, ತಗೋಬತ್ತೀನಿ ಹೋಗು ಮತ್ತೆ, ಹೋಗು ಮಾತಾಡ್ಸಕು ಹೋಗುವಾ. ಮಾತಾಡಿಸ್ತೀನಿ, ತಗೊಬರೋಗ್ ನೀನು.
ಹೋಗ ಹೋಗು ನೀನು. ಅವ್ವ ಅದೇನು ನಿನಗೆ ಅಡುಗೆ ಪಡ್ಗೆ ಕಾಪಿ ಕಾಯಿಸ್ಕೊಡ್ತಾಳೆ, ಹೋಗು ಪಾಪ, ನಿನ್ನ ಗಂಡನ ಮಾತಾಡ್ಸೋಗು.
ಹ್ಞೂ ಸರಿಯಪ್ಪ, ಆಯಿತು. ನೋಡ್ರಿ, ನಮ್ಮ ಸೌಭಾಗ್ಯನ ಮಕ್ಕಳು ಎಷ್ಟು ಕಳೆ ಬಂದ್ಬಿಡ್ತು. ಅಯ್ಯೋ ಹೆಂಗ ಕಣಪ್ಪ, ಸದ್ಯಕ್ಕೆ ನನ್ನ ಅಳಿಮಯ್ಯ ಕಿರಿ ಎಡ್ತಿ ಮದುವೆ ಆದ್ರೂ ಇವಳು ಮರಿನಿಲ್ವಲ್ಲ, ಅದೇ ನಮ್ಗೆ ಸಾಕು. ಹೆಂಗೋ ನೋಡು, ವರ್ಷ ತುಂಬ ವರ್ಷ ಆಗಿತ್ತು ಅಳಿಮಯ್ಯ ಅಂತ ಮನೆಗೆ ಬಂದು ಭಾಳ ಸಂತೋಷ ಆಯಿತು. ಎಲ್ಲರೂ ಆಡ್ಕೊಳ್ಳೋರು, ಎಲ್ರಿಗಿಂತ ಹೆಚ್ಚಾಗಿ ನಿನ್ನ ಸೊಸೆನೇ ಆಡ್ಕೊಳ್ಳೋಳು. ನಿನ್ನ ಅಳಿಮಯ್ಯ ಬಂದನ ಹಂಗೆ ಹಿಂಗೆ ಅನ್ಕೊಂಡು. ಈಗ ನೋಡು, ನನ್ನ ಅಳಿಮಯ್ಯ ನನ್ನ ಮನೆ ಬರ್ನೇ ಇಲ್ವಾ?
ಹೆಂಗ ಕಣಪ್ಪ, ಸಂತೋಷ ಆಯ್ತು. ಹೋಗಿ ಹೋಗಿ ಕುತ್ಕೊಂಡ್ ಮಾತಾಡೋದು ಬೇಡ. ಮೊದಲು ಹಂಗೆ ಸಕ್ಕರೆ, ಟೀ ಪುಡಿ ಎಲ್ಲ ತಕ ಬಂದ್ಬಿಡಿ. ಕೋಳಿ ಆಮೇಲೆ ಬೇಕಾದ್ರೆ ಇಟ್ಕೊ ಬರೀವ್ರಿ. ಮೊದಲು ಟೀ ಪುಡಿನೂ ಸಕ್ಕರೆನೂ ತಂದು ಕೊಟ್ಬಿಟ್ಟು ಆಮೇಲೆ ನೀರು ತಗೊಬನ್ನಿ.
ಹ್ಞೂ, ಸರಿ ಸರಿ, ಆಯಿತು.
ಇನ್ನೇನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಅಯ್ಯೋ, ಹೆಂಗೋ ನಮ್ಮ ಸೌಭಾಗ್ಯ ನೋಡಕ್ಕೆ ಮಳಿ ಮೈಯ ಬಂದ್ಬಿಡ್ತು. ಹೊಸಿ ಸಂತೋಷ ಆಯ್ತು. ಎಲ್ಲ ವರ್ಷ ಆಗಿತ್ತು, ಅಲ್ಲೇ ಬಂದು. ಹ್ಞೂ, ಮದುವೆ ಆದ್ಮೇಲೆ ಬಂದೇ ಇಲ್ಲ. ಎಲ್ಲಿ ಬಿಟ್ಕೊಟ್ಟಾಳ ಅವಳು ಚಾಮಿ? ಯಾವತ್ತಕ್ಕೂ ಅವಕಾಶ ಮಾಡ್ಕೊಡಕ್ಕಿಲ್ಲ ಕಣ್ರಪ್ಪ, ಯಾವತ್ತಕ್ಕೂ ಅವಕಾಶ ಮಾಡ್ಕೊಡಕ್ಕಿಲ್ಲ. ಏನು ಮಾಡಿರಿ? ಅಯ್ಯೋ ದೇವರೇ, ಭಗವಂತನ ದಯೆಯಿಂದ ಹೆಂಗೋ ಸದ್ಯಕ್ಕೆ ಎಲ್ಲ ಒಳ್ಳೇದಾಯ್ತು ಕಣಪ್ಪ, ಅಷ್ಟೇ ಸಾಕು. ಹೆಂಗೋ ನನ್ನ ಅಳಿಮೈನ ನನ್ನ ಮಗಳು ಚೆನ್ನಾಗಿದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ಬಂದಿರೋ ಖುಷಿಗೆ ಏನು ಮಾತಾಡ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. ಹೆಂಗೋ ಅಚ್ಚುಕಟ್ಟಾಗಿ ಮಾಡಿಕ್ತೀವಿ. ಸರಿ ಕಣ್ರಪ್ಪ, ಬರೋರ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.